ಗ್ರಾಮೀಣ ಹೋಮ್ ಫುಡ್ಸ್, ಗ್ರಾಮೀಣ ಹೋಮ್ ಫುಡ್ಸ್, Pavagada ಪಟ್ಟಣದ ಬಳ್ಳಾರಿ ರಸ್ತೆ ಮಾರ್ಗದ ಸುದರ್ಶನ್ ಕ್ಲಾಸ್ ಸೆಂಟರ್ ಪಕ್ಕ. ಉಪ್ಪಿನಕಾಯಿ, ಚಟ್ನಿ ಪುಡಿ, ಮನೆಗೆ ಬೇಕಾದ ತಿಂಡಿ ತಿನಿಸುಗಳು, ಬಹು ಮುಖ್ಯವಾಗಿ ಆಂಧ್ರದಲ್ಲಿ ಮಾತ್ರ ಸಿಗುವ ಪೂತರಿಕೆಗಳು ಮಾರಾಟ ಮಾಡಲಾಗುತ್ತದೆ. ಬನ್ನಿ, ಇಂದೇ ಭೇಟಿ ನೀಡಿ. ಅತ್ಯಂತ ಕಡಿಮೆ ದರದಲ್ಲಿ ಎಲ್ಲ ತಿಂಡಿ ತಿನಿಸುಗಳು ದೊರೆಯುತ್ತವೆ. ಅಲ್ಲದೆ ರಾಗಿ ರೊಟ್ಟಿ, ಸಜ್ಜೆ ರೊಟ್ಟಿ, ಗೋಧಿ ರೊಟ್ಟಿ, ಜೋಳದ ರೊಟ್ಟಿ ಜೊತೆಗೆ ಹುಣಸೆ ತೊಕ್ಕು ಸಹ ದೊರೆಯುತ್ತದೆ. ಶುಕ್ರವಾರ Pavagada ತಾಲೂಕಿನ ತಿರುಮಣಿ ಗ್ರಾಮ ಪಂಚಾಯಿತಿಯ 75 ಲಕ್ಷ ವೆಚ್ಚದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವ ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ಲೋಕಾರ್ಪಣೆಗೊಳಿಸಿ ಶಾಸಕರಾದ ಎಚ್ ವಿ ವೆಂಕಟೇಶ್ ಮಾತನಾಡಿ, ಬರ್ತಾ ಬರ್ತಾ ಜನಗಳಿಗೆ ಗ್ರಾಮ ಪಂಚಾಯಿತಿಗಳ ಮೇಲೆ ವಿಶ್ವಾಸ ಕಡಿಮೆಯಾಗುತ್ತಿದೆ ಎಂದು ತೀವ್ರವಾಗಿ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ.
ಮಾಡ್ತಾ ಇದ್ದೀನಿ. ಈಗ ಬರ್ತಾ ಬರ್ತಾ ಗ್ರಾಮ ಪಂಚಾಯತಿಗಳ ಮೇಲೆ ಜನಗಳಿಗೆ ವಿಶ್ವಾಸನೇ ಕಮ್ಮಿ ಆಗ್ತಾ ಬರ್ತಾ ಇದೆ. ಯಾಕಂತಂದ್ರೆ ಗುಣಮಟ್ಟದ ಕೆಲಸನೂ ಮಾಡಲ್ಲ. 15th ಫೈನಾನ್ಸಲ್ಲಿ ನೋಡಿದ್ರೆ 10 ಲಕ್ಷ ಅನುದಾನ ಬಂದಿದ್ರೆ 25 ಲಕ್ಷಕ್ಕೆ ಮೆಟೀರಿಯಲ್ ತಗೊಂಡಿರ್ತಾರೆ. ಈ ಉದಾಹರಣೆಗಳು ನಡೀತಾ ಇದ್ದಾವೆ. ಇವೆಲ್ಲ ಖರ್ಚುಗಳು ಕಮ್ಮಿ ಮಾಡಿ, ಕಂದಾಯ ವಸೂಲು ಮಾಡಿ, ಪಂಚಾಯಿತಿ ಅಭಿವೃದ್ಧಿಗೆ ಹೆಚ್ಚಿನದಾಗಿ ಶ್ರಮವಹಿಸಿ ಕೆಲಸ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತೇನೆ. ಯಾಕಂದ್ರೆ ಗ್ರಾಮ ಪಂಚಾಯಿತಿಯಿಂದ ಹಳ್ಳಿಗಳು ಅಭಿವೃದ್ಧಿ ಆದ್ರೆ ನಮ್ಮ ದೇಶ ಅಭಿವೃದ್ಧಿ ಆದಂಗೆ. ಈಗ ನೋಡಿ, ನಮ್ಮ ಹಳ್ಳಿಗಳಿಂದ ಪ್ರತಿಯೊಂದು ಹಳ್ಳಿಯಲ್ಲೂ ನೋಡ್ತೀನಿ, ದುಡಿಯೋ ಮಕ್ಕಳೆಲ್ಲ ತುಮಕೂರು, ಬೆಂಗಳೂರು, ಬೇರೆ ಬೇರೆ ರಾಜ್ಯಗಳಲ್ಲಿ ಕೆಲಸಗಳಿಗೆ ಹೋಗ್ಬಿಡ್ತಾರೆ. ಇಲ್ಲಿ ಊರುಗಳಲ್ಲಿ ತಂದೆ ತಾಯಂದಿರು ಬಿಟ್ಟು ಮಂತ್ಲಿ ರೇಷನ್ಗೆ ಮಾತ್ರ ಬರುವಂಥ ಸಾವಿರಾರು ಜನನ ಇವತ್ತು ನಾವು ನೋಡ್ತಾ ಇದ್ದೀವಿ.
ತಿರುಮಣಿ ಭಾಗಕ್ಕೆ ಹಾಸ್ಟೆಲನ್ನು ಮತ್ತು ಪಿಯು ಕಾಲೇಜನ್ನು ಮಂಜೂರು ಮಾಡಿಸುವ ಬಗ್ಗೆ ಮಾಜಿ ಸಚಿವರಾದ ವೆಂಕಟರಮಣಪ್ಪ ಮೆಲುಕು ಹಾಕಿದ್ದಾರೆ.
ಆಗಿದೆ ಇವತ್ತು 1989ರಲ್ಲಿ ನಾನು ಮೊದಲು ಶಾಸಕನಾದಂಥ ಸಂದರ್ಭದಲ್ಲಿ ಈ ಭಾಗಕ್ಕೆ ಬಹಳ ಹಿಂದುಳಿದ ತಾಲೂಕು ಅಂತ ಫಸ್ಟು ಮೊದಲಿಗೆ ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿಯನ್ನು ಕರ್ಕೊಂಡು ಬಂದಿದ್ದೆ ನಾನು. ಆ ಕರ್ಕೊಂಡು ಬಂದಂಥ ಸಂದರ್ಭದಲ್ಲಿ ಇಲ್ಲಿ ನಾವು ಎರಡು ಬೇಡಿಕೆಯನ್ನು ಇಟ್ಟಿದ್ವಿ. ಒಂದು ಜೂನಿಯರ್ ಕಾಲೇಜು, ಒಂದು ಹಾಸ್ಟೆಲ್ ಅಂತ. ಆ ತಕ್ಷಣವೇ ಮಂಜೂರು ಮಾಡಿಕೊಟ್ರು ಅವರು. ಆಗ ಹಾಸ್ಟ್ಲು, ಜೂನಿಯರ್ ಕಾಲೇಜ್ ಕೂಡ ಆ ಕಾಲದಲ್ಲಿ ಮಾಡಿತ್ತು. ಅದೇ ರೀತಿ ತಿರುಮಣಿನ ಈ ಒಳ್ಳೂರಿನಲ್ಲಿ ಕೂಡ ಒಂದು ಹಾಸ್ಟೆಲನ್ನು ಓಪನ್ ಮಾಡಿ. ಯಾಕೆ ಈ ಭಾಗದಲ್ಲಿ ಅಷ್ಟೊಂದು ಹಿಂದುಳಿದಂಥ ಭಾಗ ಏನಿತ್ತು, ಇವತ್ತು ನಾಗಲಮಡಿಕೆ ಹೋಬಳಿ ಅಷ್ಟೇ ಮುಂದುವರೆದಿದೆ. ಇಡೀ ಶಿವಪ್ರಸಾದ್ ಹೇಳ್ದಂಗೆ ಇಡೀ ಪ್ರಪಂಚದೆಲ್ಲ ತಿರುಮಣಿ ಕಾಣಿಸುತ್ತೆ ಇವತ್ತು ರಾತ್ರಿ.
Pavagada ತಾಲೂಕಿನ ಇನ್ನಷ್ಟು ಗ್ರಾಮ ಪಂಚಾಯಿತಿಗಳಿಗೆ ನೂತನ ಕಟ್ಟಡಗಳಿಗೆ ಅನುದಾನ ನೀಡಬೇಕೆಂದು ಇಒ ಉತ್ತಮ್ ಶಾಸಕರಲ್ಲಿ ಒತ್ತಾಯಿಸಿದ್ದಾರೆ.
ಮಾಜಿ ಸಚಿವ ಸಾಹೇಬರು ಹೇಳ್ತಾ ಇದ್ರು, ಅಷ್ಟೇ ಚೆನ್ನಾಗಿ ಕಟ್ಟಡ ಮೂಡಿ ಬಂದಿದೆ. ಮುಂದುವರೆದು ನಮ್ಮ ತಾಲೂಕಲ್ಲಿ ಸ್ನೇಹಿತರೆ, ಇದೊಂದು ಮಾದರಿ ಕಟ್ಟಡವಾಗಿ ನಿಲ್ಲಿದೆ. ನಾವು ಆಕ್ಚುಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಕೆಳಗಡೆ ಕಟ್ಟಡಗಳನ್ನ ಮಾಡಬೇಕಾಗಿತ್ತು. ಅದರಲ್ಲಿ ನಮಗೆ ಅನುದಾನ ಸ್ವಲ್ಪ ಕಡಿಮೆ ಸಿಗುತ್ತೆ. ಇಷ್ಟೊಂದು ಭವ್ಯವಾದ ಕಟ್ಟಡವನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ನಾನು ಹಾಗಾಗಿ ಶಾಸಕರಿಗೆ ಮತ್ತೆ ಮಾಜಿ ಸಚಿವರಿಗೆ ಈ ವೇದಿಕೆಯಲ್ಲಿ ನನ್ನ ಮನವಿ ಏನಂದ್ರೆ, ಮುಂದಿನ ದಿನಗಳಲ್ಲಿ ಸರಿಸುಮಾರು ಒಂದು ಐದು ಗ್ರಾಮ ಪಂಚಾಯಿತಿಗಳಿಗೆ ನಾವು ಪ್ರತಿ ವರ್ಷ 20 ಲಕ್ಷ CSR ಅನ್ನ ಮಾಜಿ ಶಾಸಕರು, ನಮ್ಮ ಶಾಸಕರು ಕೊಡಿಸ್ಬೇಕು. ಇದೇ ರೀತಿ ನಾವು ನಮ್ಮ ತಾಲೂಕಿನಲ್ಲಿ ಉಳಿದಿರುವ ಒಂದು 12 ಗ್ರಾಮ ಪಂಚಾಯಿತಿಗಳಲ್ಲಿ ಕಟ್ಟಡವನ್ನು ಕಟ್ಟಬೇಕಾಗಿದೆ.
ರ್ಯಾಪ್ಟಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸೋಲಾರ್ ಪಾರ್ಕ್ ನಿರ್ಮಾಣವಾಗುತ್ತಿದೆ ಎಂದು ಸೋಲಾರ್ನ MD Amarnath ಸಭೆಯಲ್ಲಿ ತಿಳಿಸಿದ್ದಾರೆ.
ಸೋಲಾರ್ ಪಾರ್ಕ್ ಮಾಡಬೇಕು ಅಂತ ಈಗಾಗಲೇ ರ್ಯಾಪ್ಟೆ ಫಸ್ಟ್ ಫೇಸ್ ಅಂತ ಹೇಳಿ ಅನ್ನದಾನಪುರ, ರೆಡ್ಡಿವಾರಹಳ್ಳಿ ಮೊದಲಾದಂತಹ ಜಾಗದಲ್ಲಿ 1040 ಎಕರೆವರೆಗೂ ನಾವು ಜಾಗ ಐಡೆಂಟಿಫೈ ಮಾಡಿದ್ವಿ. ಸುಮಾರು 180 ಎಕರೆ ಇನ್ನೂ ಕಮ್ಮಿ ಬಂದಿದೆ, ಪೂರ್ತಿ ಬಂದಿಲ್ಲ. 1040 ಎಕರೆಯಲ್ಲಿ 180 ಎಕರೆ ಕಮ್ಮಿ ಬಂದಿದೆ. ಸೊ ಅದನ್ನು ನಾವು ನಾಗೇನಹಳ್ಳಿ ಅಥವಾ ಈ ಕಡೆ ಬೇರೆ ಕಡೆ ಜಾಗಗಳಿಂದ ತಗೊಂಡು, ಯಾಕೆಂದ್ರೆ ಆ ಕೆಲಸ, ಆ ಕಾಮಗಾರಿ ಈಗಾಗಲೇ ಟೆಂಡರ್ ಆಗೋಗಿದೆ. 250 megawatt and 1100 megawatt hour ಏನ್ ಬರುತ್ತೆ ಪೀಕ್ ಪವರ್ ಸಪ್ಲೈ ಅಂತ, this is a record. And ಆ ರೆಕಾರ್ಡ್ PAVAGADAದಲ್ಲಿ ಆಗ್ತಾ ಇರುವಂತಹದ್ದು ಇನ್ನೂ ವಿಶೇಷ.
ಗಣಿ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಸದಸ್ಯರಾದ ತಿರುಮಣಿ ಗ್ರಾಮದೇವರೇ ಆದ ಎಸ್ ಶಿವಪ್ರಸಾದ್ ಕೆಲವಷ್ಟು ಬೇಡಿಕೆಗಳನ್ನು ಸಭೆಯಲ್ಲಿ ಇಟ್ಟಿದ್ದಾರೆ.
ಬಿಲ್ಡಿಂಗ್ ಆಗಿದೆ, ಆದ್ರೆ ಒಂದು 2-3 ನಿರ್ಮಿತಿ ಕೇಂದ್ರ ರಾಜಶೇಖರ್ ಅವರು ಮಾಡಿದ್ದದು ಒಂದು 2-3 ಲಕ್ಷದ ಅನುದಾನದ ಕೊರತೆಯಿಂದ ಅವು ಪೆಂಡಿಂಗ್ ಇದೆ. ಯಾಕಂದ್ರೆ ಸುಮಾರು 18 ಲಕ್ಷದ ಸರ್ಕಾರದ ಹಣ ಪೋಲಾಗೋದು ಬೇಡ. ಇನ್ನು ಸ್ವಲ್ಪ 2-3 ಲಕ್ಷ ನಾನು ವೆಂಕಟರಮಣಪ್ಪನವರು ಹೇಳ್ತೀನಿ, ಒಂದು 2-3 ಲಕ್ಷ ಹಣ ಕೊಟ್ರೆ ಸುಮಾರು ಒಂದು 2-3 ಜನ ಶಿಕ್ಷಕರು ಇಲ್ಲೇ ವಸತಿ ಇದ್ದು ಶಾಲೆ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ದಯವಿಟ್ಟು ಸಾಧ್ಯವಾದ್ರೆ ತಾವು ಒಂದ್ಸಲ ನೋಡ್ಕೊಂಡು ಹೋಗಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು 4-5 ಲಕ್ಷ ಬೇಕಾಗ್ಬೋದು ಅನ್ಸುತ್ತೆ. ಅಷ್ಟು ಅನುದಾನ ಕೊಟ್ರೆ ಸರ್ಕಾರದ 15 ವರ್ಷಗಳಿಂದ ಬಂದಿರತಕ್ಕಂಥ 18 ಲಕ್ಷದ ಲಾಭ ಜನಕ್ಕೆ ಆಗ್ತದೆ.
ಇನ್ನು ಈ ಒಂದು ತಿರುಮಣಿ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡದ ಲೋಕಾರ್ಪಣಾ ಕಾರ್ಯಕ್ರಮದಲ್ಲಿ ತಿರುಮಣಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀದೇವಮ್ಮ ತಿರುಪತಯ್ಯ ಮತ್ತು PDO Sudarshan ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ತಿರುಮಣಿ ಗ್ರಾಮದ ಸುತ್ತಮುತ್ತಲಿನ ಮುಖಂಡರುಗಳು ಹಾಜರಿದ್ದರು.
Pavagada ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.